ಚಿಂತಾಮಣಿವರೆಗೂ, ಕೋಟೆಯಿಂದ ಚಿಂತಾಮಣಿವರೆಗೂ ಹಿಂದೆ ಕೆಶಿಪ್ ನಡಿಯಲ್ಲಿ ಆಗಿರ್ತಕ್ಕಂಥ ರಸ್ತೆಯ ಮರು ಡಾಂಬರೀಕರಣ ಸುಮಾರು ಮೂವತ್ತೆಂಟು ಕೋಟಿ ವೆಚ್ಚದಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಶಂಕುಸ್ಥಾಪನೆಯ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇಲ್ಲಿ ಉಪಸ್ಥಿತರಿರುವ ಕೈವಾರ ಹೋಬಳಿಯ ಎಲ್ಲ ಹಿರಿಯ ನಾಯಕರೇ ಹಾಗೂ ಈ ಒಂದು ಕೆಶಿಪ್ ರಸ್ತೆ ಮೂಲವಾಗಿ ಆಗುವಂಥದ್ದಕ್ಕೆ ಕಾರಣಕರ್ತರು ನಮ್ಮ ತಾಲೂಕಿನವರೇ, ನಮ್ಮವರೇ ಆಗಿದ್ದಂಥ ಆರ್ ಪ್ರಸಾದ್ ಅವರು.
ಸಿನಾ వెనక్కి రా. కొంచెం.
ಕೆಶಿಪ್ ಅಲ್ಲಿ ಅವರು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ರು. ಆ ಸಂದರ್ಭದಲ್ಲಿ ಅವರ ಸಹಕಾರ ಇಲ್ಲದೆ ಇದ್ದಿದ್ರೆ ಬಹುಶಃ ಹೊಸಕೋಟೆಯಿಂದ ಇವತ್ತು ರಾಯಲ್ಪಾಡ್ವರೆಗೂ ಏನೋ ರಸ್ತೆ ಕೆಶಿಪ್ ಅಲ್ಲಿ ಅವತ್ತು ಸೇರ್ಸಕ್ಕಾಯ್ತು, ಸೇರ್ಸಕ್ ಸಾಧ್ಯ ಇರಲಿಲ್ಲ. ಮತ್ತು ಮತ್ತೊಬ್ಬ ಮತ್ತೆ ವಿವರವಾಗಿ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತೇನೆ, ಮತ್ತೊಬ್ಬ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ರತ್ನಾಕರ್ ಅವರು, ಇನ್ಫ್ರಾ ಸಪೋರ್ಟ್ ಅವರು, ನಮ್ಮ ಹಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದ ಹತ್ರ ಅಪಘಾತ ಆಗಿ ಒಬ್ಬ ಅಮಾಯಕ ಹುಡುಗನ ಪ್ರಾಣ ಬಲಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಇವತ್ತು ಮರುವಿನ್ಯಾಸವನ್ನ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ರತ್ನಾಕರ್ ಅವರು ಮತ್ತು ಶ್ರೀನಿವಾಸಪುರ ರಸ್ತೆಯಲ್ಲಿ ಸಿದ್ದಿ ಮಠದ ಹತ್ರ ತಿರುವಿನಲ್ಲಿ ಸುಮಾರು ಆಕ್ಸಿಡೆಂಟ್ ಆಗ್ತಾ ಇತ್ತು. ಅಲ್ಲಿ ಕೂಡ ಏನು ಕ್ರಮ ತಗೋಬೇಕು ಅಂತೇಳಿ ಅವರು ಇದೇ ಕಿಲ್ವಾರ ಗ್ರಾಮದ ಗ್ರಾಮಸ್ಥರಾಗಿರೋದ್ರಿಂದ ಅವರು ಕೂಡ ಇವತ್ತು ವೇದಿಕೆಯಲ್ಲಿದ್ದಾರೆ. ಮತ್ತು ಎಲ್ಲ ನಮ್ಮ ನಾಯಕರು, ಮುಖಂಡರು, ನಮ್ಮ ಅಣ್ಣವರು ಇವತ್ತು ಇಲ್ಲಿ ಬಾಲಾಜಿ ಅವರು ಕೂಡ ಇಲ್ಲಿ ಇವತ್ತು ವೇದಿಕೆಯಲ್ಲಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಇಬ್ಬರು ಹಿಂದೆ ಮುಂದೆ ನಿಂತವ್ರೆ, ಪಿ ಸಿ ಸಿ ಮೆಂಬರ್ಗಳು ಮತ್ತು ಎಲ್ಲ ಇತರೆ ನಮ್ಮ ಎಸ್ ಸಿ ಘಟಕದ ಜಿಲ್ಲಾ ಘಟಕದ ಅಧ್ಯಕ್ಷರು ನಾರಾಯಣ ಸ್ವಾಮಿ ಅವರು ಮತ್ತು ಎಲ್ಲ ಎಲ್ಲ ನಮ್ಮ ಮತ್ತು ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು A W K R D C ಅಲ್ಲಿ ಇವತ್ತು ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವತಿಯಿಂದ ಇವತ್ತು ಈ ಕಾಮಗಾರಿಯನ್ನ ಪ್ರಾರಂಭ ಮಾಡುವಂಥ ಒಂದು ಕೆಲಸ ಆಗಿದೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಹೋಬಳಿಯ ಎಲ್ಲ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು, ಸ್ನೇಹಿತರು, ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಮುಖ್ಯವಾಗಿ ತಮಗೆ ಗೊತ್ತಿದೆ, ಎರಡು ಸಾವಿರದ ಆರು ಆರರಲ್ಲಿ ಇದರ ಆಲೋಚನೆ ಪ್ರಾರಂಭ ಆಗಿತ್ತು. ನಾನು ಮತ್ತು ಆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಕೂಡ ಈ ಭಾಗದಲ್ಲಿ ಶಾಸಕರಾಗಿದ್ದರು. ನಾವಿಬ್ಬರು ಈ ಕನಸನ್ನ ಕಂಡ್ವಿ, ಈ ರಸ್ತೆಯನ್ನ ಈ ಮಟ್ಟಕ್ಕೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದಾಗ ಅದೇ ಸಂದರ್ಭದಲ್ಲಿ ನಮ್ಮ ಪ್ರಸಾದ್ ಅವರು, ನನ್ನ ಮುಂದೆ ನಿಂತಿರ್ತಕ್ಕಂಥ ಆರ್ ಪ್ರಸಾದ್ ಅವರು ಇವತ್ತು ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಕಳೆದ ವರ್ಷ ಕಳೆದ ವರ್ಷ ಅವರು ನಿವೃತ್ತಿ ಹೊಂದಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿವೃತ್ತಿ ಹೊಂದಿದ್ದಾರೆ. ಇದೇ K R D C L ಅಲ್ಲಿ ಅವರು ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿ ಆಗಿರ್ತಕ್ಕಂಥದ್ದು. ಅವರ ಆ ಸಂದರ್ಭದಲ್ಲಿ ಅವರು ಕೆ ಶಿಪ್ ಅಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ದಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳಿದಾಗ ಈ ರಸ್ತೆಯಲ್ಲಿ ವಾಹನ ದಟ್ಟಣೆ ಇವೆಲ್ಲವನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಮಿತಿಯನ್ನ ನೇಮಿಸಿ ನಮಗೆ ಈ ಯಾವುದೇ ಕಾರಣಕ್ಕೂ ಈ ರಸ್ತೆ ತಪ್ಪೋಗದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರವನ್ನ ಕೊಟ್ಟು ಎರಡ್ ಸಾವಿರದ ಆರು ಏಳರಲ್ಲೇ ನಮ್ಮ ರಸ್ತೆ ರಾಜ್ಯದ ಉತ್ತರ ಕರ್ನಾಟಕದ ನಾಲ್ಕು ರಸ್ತೆಗಳ ಜೊತೆಯಲ್ಲಿ ದಕ್ಷಿಣ ಕರ್ನಾಟಕದ ಏಕೈಕ ರಸ್ತೆ ಅವತ್ತು ಸೇರಿರ್ತಕ್ಕಂಥದ್ದು ಹೊಸಕೋಟೆಯಿಂದ ನಮ್ಮ ಆಂಧ್ರ ಗಡಿವರೆಗೂ. ಆದರೂ ಪ್ರಾರಂಭದಲ್ಲಿ ಹೊಸಕೋಟೆಯಿಂದ ನಮ್ಮ ಮಾಡಿಕೇರಿ ಕ್ರಾಸ್ವರೆಗೂ ಈ ರಸ್ತೆ ಮೊದಲನೇ ಹಂತದಲ್ಲಿ ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಆಯಿತು. ಇಲ್ಲಿ ಇವತ್ತು ಬಸ್ ಶೆಲ್ಟರ್ಗಳು, ಪ್ರತಿಯೊಂದು ಬಸ್ ಶೆಲ್ಟರ್ ಏನು ಇವತ್ತು ನಾವು ನಿರ್ಮಾಣ ಮಾಡಿದ್ದೀವಿ, ಟೌನಲ್ಲಿ ಇರ್ಬೋದು ಇಲ್ಲ ಈ ರಸ್ತೆಯಲ್ಲಿ ಇರ್ಬೋದು, ಹಿಂದೆ ಇದ್ದಂಥ ಡಿಸೈನ್ ಬೇರೆ ಇದೆ. ನಾನೆಲ್ಲ ಹಿಂದೆ ಎಲ್ಲ ತಮಗೆಲ್ಲ ಫೋಟೋಗಳೆಲ್ಲ ತೋರಿಸಿದ್ವಿ. ಇದೇ ಕೆ ಶಿಪ್ ರಸ್ತೆಯಲ್ಲಿ ಬೇರೆ ರೀತಿ ವಿನ್ಯಾಸ ಆಯ್ತು. ಆದರೆ ಈ ಥರ ಹೊಸ ವಿನೂತನವಾಗಿ ಬಸ್ ಶೆಲ್ಟರ್ಗಳನ್ನು ಮಾಡುವಂಥದ್ದಕ್ಕೆ ನಾನು ಹೇಳಿದೆ, ನಾನು ಇದು ಒಪ್ಪೋದಿಲ್ಲ, ಈ ಡಿಸೈನ್ ಸರಿ ಇಲ್ಲ ನಿಮ್ಮದು ಅಂತ ಹೇಳಿದಾಗ, ನೀವು ಇಂಥ ಡಿಸೈನ್ ಮಾಡಿ, ನೀವು ಡಿಸೈನ್ ಮಾಡಿಸ್ಕೊಂಬನ್ನಿ, ನಾನು ಮಂಜೂರು ಮಾಡಿಸ್ತೀನಿ ಅಂತೇಳಿ ಅದನ್ನು ಕೂಡ ನಮಗೆ ಮಂಜೂರು ಮಾಡಿಸ್ಕೊಟ್ರು. ಬಸ್ ಶೆಲ್ಟರ್ಗಳನ್ನ ಮಂಜೂರು ಮಾಡಿಸ್ಕೊಟ್ರು. ಮತ್ತು ಈ ರಸ್ತೆ ಎಲ್ಲೆಲ್ಲಿ ಡಬಲ್ ರೋಡ್ ಆಗಬೇಕು, ಈಗ ಚಿನ್ಸಂದ್ರ ಉದಾಹರಣೆಗೆ ಚಿನ್ಸಂದ್ರ ಹತ್ರ ಇಪ್ಪತ್ತೆರಡು ಮೀಟರ್ ಅಗಲ ಮಾಡಿದ್ದೀವಿ ರಸ್ತೆ. ಸಾಮಾನ್ಯವಾಗಿ ರಸ್ತೆ ಇರೋದು ಬರೀ ಹತ್ತು ಮೀಟ್ರು, ಇಪ್ಪತ್ತೆರಡು ಮೀಟರ್ ಅಗಲ ಮಾಡಿದ್ದೀವಿ ಚಿನ್ಸಂದ್ರದಲ್ಲಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ. ಅದಕ್ಕೂ ಕೂಡ ಅವ್ರು ಸಹಕಾರ ಕೊಟ್ಟರು. ಮತ್ತು ಚಿನ್ನಸಂದ್ರ ಕ್ರಾಸಿಂದ ಕನಂಪಲ್ಲಿ ದೇವಸ್ಥಾನದವರೆಗೂ ಜೋಡಿ ರಸ್ತೆ ಮಾಡುವಂಥದ್ದಕ್ಕೂ ಪ್ರಸಾದ್ ಅವರು ಸಹಕಾರ ಕೊಟ್ಟರು. ಈ ರೀತಿ ನಗರದ ಪ್ರದೇಶದಲ್ಲಿ ಫುಟ್ಪಾತ್ಗಳು ಮಾಡುವಂಥದ್ದು ಇರ್ಬೋದು, ಇವೆಲ್ಲದಕ್ಕೂ ನಾವು ಏನೇನು ಅವ್ರ ಹತ್ರ ವಿನಂತಿ ಮಾಡಿಕೊಂಡ್ವಿ ಅವೆಲ್ಲವನ್ನು ಕೇಶಿಪಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರಸಾದ್ ಅವರ ಸಂಪೂರ್ಣ ಸಹಕಾರದಿಂದ ಇವತ್ತು ಇಷ್ಟೆಲ್ಲ ಈ ರಸ್ತೆ ಆಗುವಂಥದ್ದಾಯಿತು. ಆದರೆ ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಹನ್ನೆರಡು ಹದಿಮೂರಕ್ಕೆ ಈ ರಸ್ತೆ ಪೂರ್ಣ ಆಯಿತು. ನಮ್ಮ ಭಾಗದಲ್ಲಿ ಎಚ್ ಕ್ರಾಸ್ವರೆಗೂ ಪೂರ್ಣ ಆಯಿತು. ಹೊಸಕೋಟೆ ಭಾಗದಲ್ಲಿ ಆಮೇಲೆ ಆಯಿತು ಎರಡ್ ಸಾವಿರದ ಹದಿಮೂರ ಚುನಾವಣೆ ಆದಮೇಲೆ. ಅದಾದ ನಂತರ ಇದುವರೆಗೂ ಟೋಲ್ ಕಲೆಕ್ಷನ್ನು ಪ್ರಾರಂಭ ಆಯಿತು, ಇವೆಲ್ಲ ಆಯಿತು. ಆದರೆ ರಸ್ತೆ ಡಾಂಬರೀಕರಣ ಮಾತ್ರ ಆಗಲಿಲ್ಲ. ಮತ್ತೆ ಪ್ರಸಾದ್ ಅವರು K R D C L ಅಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ನನಗೆ ಮಾತಾಡಿದ್ರು. ನಾನು ಸೋತಿದ್ದೆ ಆ ಸಂದರ್ಭದಲ್ಲಿ, ತಮಗೆ ಗೊತ್ತಿದೆ, ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಸೋತಿದ್ವಿ. ಆ ಸಂದರ್ಭದಲ್ಲಿ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಇದು ನಮ್ಮ ರಸ್ತೆ ಬಹಳ ಹಾಳಾಗಿದೆ, ಮತ್ತೆ ನಾನು ಡಾಂಬರೀಕರಣಕ್ಕೆ ಪ್ರಪೋಸ್ ಮಾಡ್ತೀನಿ, ನಾನು ಯಾವುದೂ ರಸ್ತೆ ಮಾಡಿಲ್ಲ, ಕೆ ಇದು ಕೆ ಶಿಪಲ್ಲಿ ಆಗಿರ್ತಕ್ಕಂಥ ಯಾವುದೂ ರಸ್ತೆಗಳಾಗಿಲ್ಲ ಅಂತೇಳಿ ಆ ಸಂದರ್ಭದಲ್ಲಿ ಹೇಳಿದಾಗ, ಆಯಿತು ರಸ್ತೆ ಬಹಳ ತೊಂದರೆ ಆಗ್ತಾ ಇದೆ, ನೀವು ಪ್ರಪೋಸ್ ಮಾಡಿ ಅಂತೇಳಿ ಅವರು ಸರ್ಕಾರದ ಮಟ್ಟದಲ್ಲಿ ಆ ಸಂದರ್ಭದಲ್ಲಿ ಇದನ್ನ ಚಿಂತಾಮಣಿ ರಸ್ತೆಯ ಜೊತೆಗೆ ಬೇರೆ ರಾಜ್ಯದ ಕೆಲವು ಕೆಶಿಪ್ ರಸ್ತೆಗಳನ್ನ ಮರು ಡಾಂಬರೀಕರಣ ಮಾಡುವಂಥದ್ದಕ್ಕೆ ಪ್ರಸ್ತಾವನೆ ಮಾಡಿ ಅದನ್ನು ಅನುಮೋದನೆ ಪಡ್ಕೊಂಡ್ರು. ಆದರೆ ಟೆಂಡರ್ ಪ್ರಕ್ರಿಯೆ ನಡೆಯುವಂಥ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಗೊಂದಲ ಆಗಿ ಅದು ಸ್ಥಗಿತ ಆಗೋಗಿತ್ತು. ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ಕೂಡ ಆ ಗೊಂದಲ ಅದೇ ರೀತಿಯಲ್ಲಿತ್ತು. ಕೋರ್ಟಲ್ಲಿರುವಂಥದ್ದನ್ನ ಮತ್ತೆ ಅದನ್ನ ನಾವು ನಿವಾರಣೆ ಮಾಡಿಸಿ ಮತ್ತೆ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರದಲ್ಲಿ ಕಾರ್ಯಕ್ರಮಗಳೆಲ್ಲ ಕ್ಯಾನ್ಸಲ್ ಆಗಿತ್ತು. ಅದ್ಯಾವುದು ಯಾಕಂದ್ರೆ ಪ್ರಾರಂಭ ಆಗಿರ್ಲಿಲ್ಲ. ಇಷ್ಟು ದೊಡ್ಡ ಮೊತ್ತದ್ದು ಅವ್ರ ಹಿಂದೆ ಮಾಡಿರುವಂಥದ್ದು ಯಾಕೆ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಬಂದಂಥ ಸಂದರ್ಭದಲ್ಲಿ ಮತ್ತೆ ನಾನು ಪತ್ರ ಕೊಟ್ಟು ನಮ್ಮ ಈಗಿನ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ನಾನು ಮನವಿ ಮಾಡಿಕೊಂಡೆ, ಇಲ್ಲ ಸತೀಶ್ ಅಣ್ಣ ಇದು ಆಗಬೇಕು, ನಮ್ಮ ರಸ್ತೆ ಇದು ಬಹಳ ತೊಂದರೆ ಆಗಿದೆ ಸತೀಶ್ ಅಣ್ಣ ಅಂತೇಳಿ. ಡಾಕ್ಟ್ರೆ ಎಲ್ಲಿ ಇಷ್ಟು ದೊಡ್ಡ ಇಷ್ಟು ಅಮೌಂಟ್ ಬರಬೇಕಲ್ಲ ಅಂತ ಹೇಳಿದ್ರು. ಇಲ್ಲ ನೀವು ಮತ್ತೆ ಇದಕ್ಕೆ ನಮ್ಗೆ ಅನುಮತಿ ಮಾಡಿಕೊಡ್ಬೇಕು ಅಂತೇಳಿ ಅವರನ್ನ ವಿನಂತಿ ಮಾಡಿಕೊಂಡಾಗ ಅವ್ರು ಮತ್ತೆ ಅಧಿಕಾರಿಗಳು ಸೂಚನೆ ಕೊಟ್ಟರು, ಇದೇನೇನಿದೆ ಇದನ್ನ ಸಮಸ್ಯೆಯನ್ನ ನಿವಾರಣೆ ಮಾಡಿ ನೀವು ಮತ್ತೆ ಇದನ್ನ ಟೆಂಡರ್ ಮಾಡಿ ಇದನ್ನ ಕೆಲಸ ಪ್ರಾರಂಭ ಆಗಬೇಕು, ನಾವು ನಮ್ಮ ಸರ್ಕಾರ ಇದಕ್ಕೆ ಅನುಮೋದನೆ ಕೊಡ್ತದೆ, ನಮ್ಮ ಸರ್ಕಾರ ಇದಕ್ಕೆ ಹಣ ಕೊಡ್ತದೆ ಅಂತೇಳಿ ನಮ್ಮ ಸ್ನೇಹಿತರಾಗಿ ಅಣ್ಣ ಅಣ್ಣನಾಗಿರ್ತಕ್ಕಂಥ ಸತೀಶ್ ಅಣ್ಣ ಅವರು ಜಾರಕಿಹೊಳಿ ಅವರು ಇವತ್ತು ಈ ಕೆಲಸವನ್ನ ನಮ್ಮ ಚಿಂತಾಮಣಿಗೆ ಇವತ್ತು ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಶರತ್ ಬಚ್ಚೇಗೌಡರು ಕೂಡ ನನ್ನ ಜೊತೆ ಸೇರ್ಕೊಂಡು ಅವರು ಕೂಡ ಈ ಒಂದು ಕೆಲಸ ಆಗ್ಬೇಕು ಅಂತೇಳಿ ನಾವಿಬ್ಬರು ಒಟ್ಟಾಗಿ ಈ ಕೆಲಸ ಆಗ್ಬೇಕು, ಎರಡು ಎರಡು ಕ್ಷೇತ್ರಗಳಿಗೂ ಅನುಕೂಲ ಆಗತ್ತೆ ಅಂತೇಳಿ ನಾವಿಬ್ಬರು ಒತ್ತಾಯ ಮಾಡಿದ ಮೇಲೆ ಮತ್ತೆ ಅದನ್ನ ಅದನ್ನ ಒಪ್ಪಿಸಿ ಮತ್ತೆ ಟೆಂಡರ್ ಮಾಡಿಸಿ ಇವತ್ತು ಪೂಜೆ ಮಾಡುವಂತ ಕೆಲಸ ಆಗ್ತಾ ಇದೆ. ಮೊನ್ನೆ ಕಳೆದ ವಾರ ಶರತ್ ಬಚ್ಚೇಗೌಡರು ಮತ್ತು ಅವರ ತಂದೆಯವರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಚ್ಚೇಗೌಡರು ಸಾಹೇಬ್ರವರು ಹೊಸಕೋಟೆಯಲ್ಲಿ ಅವರು ಈಗಾಗಲೇ ಈ ಕಾಮಗಾರಿಗೆ ಅಲ್ಲಿಂದ ಅವರು ಪೂಜೆ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಇವತ್ತು ನಾವು ಇವತ್ತು ಈ ಒಂದು ಪೂಜೆ ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆಯಾಗಿ ಈ ರಸ್ತೆ ಮತ್ತೊಮ್ಮೆ ಡಾಂಬರೀಕರಣ ಮಾಡೋದ್ರ ಜೊತೆಗೆ ಈಗ ನಮ್ಮ ಮುಖಂಡರ ಕೆಲವು ಬೇಡಿಕೆ ಇದೆ. ಈಗ ಉದಾಹರಣೆಗೆ ಇಲ್ಲಿ ಕೈವಾರದಲ್ಲಿ ಸ್ವಲ್ಪ ಯದ್ವಾ ತದ್ವಾ ವಾಹನಗಳ ಓಡಾಟ ಆಗ್ತಾ ಇದೆ. ಸ್ವಲ್ಪ ಮಟ್ಟಕ್ಕಾದ್ರೂ ಒಂದ್ ಸ್ವಲ್ಪ ಡಬಲ್ ರೋಡು ಸರ್ಕಲ್ ತರ ಮಾಡಬೇಕು, ಇಲ್ಲಿ ಅಗಲ ಹಾಕ್ಬೇಕು ಅಂತಕ್ಕಂಥ ಒಂದು ಬೈಕ ಇದೆ. ಅದನ್ನು ಕೂಡ ನಾವು ಮತ್ತೆ ಇದರಲ್ಲಿ ಅಡಿಷನಲ್ ಆಗಿ ಇದರಲ್ಲಿ ವಿನ್ಯಾಸ ಮಾಡುವಂಥದ್ದಕ್ಕೆ ಅದಕ್ಕೆ ಇವತ್ತು ರತ್ನಾಕರ್ ಅವರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ, ಈಗಾಗಲೇ ಗಮನಿಸ್ತಾ ಇದ್ದಾರೆ. ಇನ್ನ ಎಲ್ಲೆಲ್ಲಿ ಚಿಂತಾಮಣಿಯಿಂದ ಚಿನ್ಸಂದ್ರಕ್ಕೆ ಹೋಗುವಂತ ಜಾಗದಲ್ಲಿ ಕೂಡ ಸ್ವಲ್ಪ ಅವೈಜ್ಞಾನಿಕವಾಗಿದೆ, ಅದನ್ನು ಪರಿಶೀಲಿಸಿ ಯಾವ ರೀತಿ ಬದಲಾವಣೆ ಮಾಡಬೇಕು. ಮತ್ತು ಆ ಟೋಲ್ ಟೋಲ್ ಪ್ಲಾಜಾ ಹತ್ರ ಕೂಡ ಅಲ್ಲಿ ಸರಿಯಾದ ರೀತಿಯಲ್ಲಿ ರಸ್ತೆ ಇಲ್ಲ ಟೋಲ್ ಪ್ಲಾಜಾ ಹತ್ರ, ಮತ್ತು ಅಲ್ಲೂ ಕೂಡ ಟೋಲ್ ಪ್ಲಾಜಾ ಹತ್ರ ಕೂಡ ಸ್ವಲ್ಪ ವ್ಯವಸ್ಥೆ ಬದಲಾಯಿಸಬೇಕು ಅಂತಕ್ಕಂಥದ್ದಿದೆ. ಈ ರೀತಿ ಎಚ್ ಕ್ರಾಸ್ ಅಲ್ಲಿ ಕೂಡ ಎಚ್ ಕ್ರಾಸ್ ಅಲ್ಲಿ ಇವತ್ತು ಶನಿವಾರ ಭಾನುವಾರ ಅಂತೂ ಸುಮಾರು ತೊಂದರೆ ಆಗ್ತಾ ಇದೆ. ಇವತ್ತು ಜನಗಳಿಗೆ ವಾಹನಗಳು ಮುಂದೆ ಹಿಂದೆ ಮುಂದೆ ಹೋಗುವಂಥದ್ದು ತೊಂದರೆ ಆಗ್ತಾ ಇದೆ. ಅಲ್ಲಿ ಕೂಡ ಕೆಲವು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥದ್ದಿದೆ. ಈ ರೀತಿ ಇವೆಲ್ಲವನ್ನು ಈ ರಸ್ತೆಯಲ್ಲಿ ನಾವು ಕೈಗೊಳ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಏನು ಆ ಮುಂದಿನ ದಿನಗಳಲ್ಲಿ ಇದನ್ನ ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಳೆದ ಆ ಸೆಪ್ಟೆಂಬರ್ ತಿಂಗಳಲ್ಲಿ ನಾನು ನಿತಿನ್ ಗಡ್ಕರಿ ಅವರು ಕೇಂದ್ರದ ರಸ್ತೆ ಸಾರಿಗೆ ಸಚಿವರನ್ನ ಭೇಟಿ ಮಾಡಿದ್ದೇನೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ವಾಹನಗಳು ಒಂದು ದಿವಸದಲ್ಲಿ ಈ ರಸ್ತೆಯಲ್ಲಿ ಓಡಾಡ್ತವೆ. ಹತ್ತು ಹದಿನೈದು ಸಾವಿರ ಇದ್ರೆ ಸಾಕು, ಅದು ರಾಷ್ಟ್ರೀಯ ಹೆದ್ದಾರಿ ಮಾಡಲಿಕ್ಕೆ ಅರ್ಹತೆಯನ್ನು ಪಡೀತದೆ, ಅವಕಾಶ ಇದೆ. ನಮಗಿರ್ತಕ್ಕಂಥ ಇವತ್ತಿನ ವಾಹನ ದಟ್ಟಣೆಯನ್ನು ಗಮನಿಸಿದಾಗ ಇದು ನಾಲ್ಕು ಫೋರ್ ಲೇನ್ ಅಲ್ಲ, ಸಿಕ್ಸ್ ಲೇನ್, ಅಂದ್ರೆ ಚತುಷ್ಪಥ ರಸ್ತೆ ಅಲ್ಲ, ಏನು ಸಿಕ್ಸ್ ಲೇನ್, ಸಿಕ್ಸ್ ಲೇನ್ ಏನಂತಾರೆ ಕನ್ನಡ ಕನ್ನಡದಲ್ಲಿ ಷಟ್ಪಥ ರಸ್ತೆ. ಆ ಷಟ್ಪಥ ರಸ್ತೆ ಮಾಡುವಂಥದ್ದಕ್ಕೂ ಕೂಡ ಇದಕ್ಕೆ ಅರ್ಹತೆ ಇದೆ ಈ ರಸ್ತೆಗೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಆಂಧ್ರ ಗಡಿಯವರೆಗೂ ಹೈವೇ ಮಾಡುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಇದ್ರ ಜೊತೆಯಲ್ಲೇ ನಾವು ನಮ್ಮ ಚಿಕ್ಕಬಳ್ಳಾಪುರದಿಂದ ನಾವು ಮುಳಬಾಗಲ್ವರೆಗೂ ಏನು ಹೈವೇ ಇದೆ ಅದನ್ನ ಡಬಲ್ ರೋಡ್ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವನೆ ಕೊಟ್ಟೆ. ಆ ಕೂಡಲೇ ಅವ್ರು ಹೇಳಿದ್ರು, ಇಲ್ಲ ಇದನ್ನು ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದ ಮೇರೆಗೆ ಈಗಾಗಲೇ ಡಿಸೈನ್, ರಸ್ತೆ ಡಿಸೈನ್ ವಿಸ್ತ ವಿನ್ಯಾಸ ಮಾಡುವಂಥದ್ದಕ್ಕೆ ಟೆಂಡರ್ ಆಗಿದೆ. ಈಗ ಟೆಂಡರ್ ಅಲ್ಲಿ ನಮ್ಮ ರತ್ನಾಕರ್ ಅವರು ಕೂಡ ಭಾಗವಹಿಸಿದ್ದಾರೆ. ಸುಮಾರು ಹನ್ನೊಂದು ಹದಿನೇಳು ಜನ ಹನ್ನೊಂದು ಜನ ಭಾಗವಹಿಸಿದ್ದಾರೆ. ಸದ್ಯದಲ್ಲೇ ಯಾರು ಡಿಸೈನ್ ಮಾಡೋದಂತಾಗತ್ತೆ. ಆ ಸಂದರ್ಭದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗುತ್ತೆ, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗೋ ಅವಕಾಶ ಇದೆ ಮತ್ತು ಶ್ರೀನಿವಾಸಪುರದಲ್ಲಿ ಬೈಪಾಸ್ ಆಗುತ್ತೆ. ಚಿಂತಾಮಣಿಯಲ್ಲಿ ಈಗಾಗಲೇ ಬೈಪಾಸ್ದು ಎಲ್ಲ ಪ್ರಕ್ರಿಯೆಗಳು ಪೂರ್ಣ ಆಗಿದೆ, ಸರ್ವೆ ಆಗಿದೆ, ಸದ್ಯದಲ್ಲಿ ಅದು ಟೆಂಡರ್ ಕೂಡ ಆಗಿದೆ. ಬಹುಶಃ ಚುನಾವಣೆ, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಆ ಕಾಮಗಾರಿ ಕೂಡ ಪ್ರಾರಂಭ ಆಗುತ್ತೆ, ಚಿಂತಾಮಣಿಯ ಬೈಪಾಸ್. ಇದು ನಾಲ್ಕು ಪಥ. ಇದ್ರ ಜೊತೆಗೆ ನಾವು ನಮ್ಮ ಕುಪ್ಪಮ್ಮಿಂದ, ಕುಪ್ಪಂ ಅಂದ್ರೆ ಕನ್ನಡ ಆಂಧ್ರ ಗಡಿಯಿಂದ ಕೆ ಜಿ ಎಫ್ ಮುಖಾಂತರ ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ, ಚೇಳೂರು ಮತ್ತು ಬಾಗೇಪಲ್ಲಿ ಈ ರಸ್ತೆಯನ್ನು ಕೂಡ ನ್ಯಾಷನಲ್ ಹೈವೇ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೊಟ್ಟಿದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಇದರ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಜೊತೆಯಲ್ಲಿ ತಮಗೆ ಗೊತ್ತಿದೆ ನಮ್ಮ ಮಸ್ತನಹಳ್ಳಿ ಕೈಗಾರಿಕಾ ಪ್ರದೇಶದ ಸಮಸ್ಯೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನಾನು ಬಹಳಷ್ಟು ಎಲ್ಲರಿಗೂ ಹೇಳಿದ್ದೆ, ಬೇಗ ಏನೋ ಕೈಗಾರಿಕೆಗಳನ್ನು ತಂದು ಇಲ್ಲಿ ತಮಗೆಲ್ರಿಗೂ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥದ್ದು. ಆದರೆ ನಮಗೆಲ್ರಿಗೂ ಒಂದು ಆಘಾತ ಕಾದಿತ್ತು, ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಮಲ್ಕಾಪುರದ ಸರ್ವೆ ನಂಬರ್ ನಲವತ್ತನ್ನ ಹಿಂದೆ ಇದ್ದಂಥ ಆಡಳಿತ ಮಾಡಿದಂಥ ಮಹಾನ್ ಭಾವರು ಜವಾಬ್ದಾರಿಯುತವಾಗಿ ನಡ್ಕೊಳ್ದಿರ ಅದನ್ನ ಗಮನಿಸದೇ ಇದ್ದ ಕಾರಣದಿಂದ ಅವತ್ತಿನ ಜಿಲ್ಲಾಧಿಕಾರಿಗಳಿರ್ಬೋದು, ಇಲ್ಲಿದ್ದಂಥ ಪ್ರತಿನಿಧಿಗಳಿರ್ಬೋದು, ಗಮನಿಸದೇ ಇದ್ದ ಕಾರಣದಿಂದ ರೈತರಿಗೆ ಪರಿಹಾರ ಕೊಟ್ಟು ಉದ್ಯಮಿಗಳಿಗೆ ಆ ಜಮೀನನ್ನ ಅಲಾಟ್ ಮಾಡಿದ್ರು ಕೂಡ ಅವರು ದುಡ್ಡು ಕಟ್ಟಿದ್ದಾರೆ, ರೈತರಿಗೆ ಪರಿಹಾರ ಬಂದಿದೆ. ಇಷ್ಟೆಲ್ಲ ಆಗಿದ್ರು ಕೂಡ ಇವತ್ತು ಅದು ಪರಿಭಾವಿತ ಅರಣ್ಯ ಅಂದ್ರೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಲ್ಲಿ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಅಲ್ಲಿ ಪ್ರಸ್ತಾವನೆ ಕಳಿಸಿ ಈ ಜಾಗ, ಇದ್ರ ಜೊತೆಗೆ ನಮ್ಮ ಕನ್ಶೆಟ್ಟಹಳ್ಳಿಯಲ್ಲಿ ಇರ್ತಕ್ಕಂಥ ಸೋಮಿಯಾಜಹಳ್ಳಿ ಸರ್ವೆ ನಂಬರ್ ಎಂಬತ್ತೆಂಟು ಅದು ಕೂಡ ಮುನ್ನೂರು ಎಕರೆ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸುವಂತ ಕೆಲಸ ಆಗ್ಬಿಟ್ಟಿದೆ. ಇವತ್ತು ನಮ್ಗೆ ಕೈ ಕಟ್ಟಾಗ್ದಂಗಾಗಿದೆ.
ಏನ್ ಮಾಡಬೇಕು ಅಂತ ನನ್ಗೆ ತೋಚ್ತಾ ಇಲ್ಲ. ಆದ್ರೂ ಕೂಡ ಇವತ್ತು ಸುಪ್ರೀಂ ಕೋರ್ಟ್ಗೆ ಮತ್ತೆ ಮೊರೆ ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ತಳವಾರ ಕೆರೆ ಸರ್ವೆ ನಂಬರ್ ಹದಿನೈದು ಅದು ಕೂಡ ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಸುಮಾರು ಇಪ್ಪತ್ತು ನಾಲ್ಕು ಕೆರೆಗಳು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಡೀಮ್ಡ್ ಫಾರೆಸ್ಟ್ ಸೇರಿಸಿರುವಂಥದ್ದಿದೆ. ಬೆಟ್ಟಗಳಿದ್ದಾವೆ. ನಾನು ಈಗ ತಾನೇ ಅಟ್ಟೂರ್ಗೆ ಹೋಗಿ ಬಂದೆ. ಅಟ್ಟೂರು ದೇವಸ್ಥಾನದ ಜಾಗ ಕೂಡ, ಸುತ್ತಲೂ ಇರ್ತಕ್ಕಂಥ ಜಾಗ ಕೂಡ ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಈ ರೀತಿ ಯದ್ವಾ ತದ್ವಾ ಯಾವುದೇ ರೀತಿ ತಮ್ಮ ಗಮನ ಕೊಡದಿರೋ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದನ್ನ ಗಂಭೀರವಾಗಿ ತಗೋಬೇಕಾಗಿತ್ತು. ಹತ್ತು ವರ್ಷ ಅಧಿಕಾರದಲ್ಲಿದ್ದಂಥವ್ರು ಇದನ್ನು ಗಮನಿಸಬೇಕಾದಂಥದ್ದು ಬಹಳ ಮುಖ್ಯವಾಗಿತ್ತು. ಯಾಕಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ನಾನು ಕನ್ಶೆಟ್ಟಿಹಳ್ಳಿಯಲ್ಲಿ ಮತ್ತು ಮಸ್ತೇನಹಳ್ಳಿದು ನಾನು ನೋಟಿಫಿಕೇಶನ್ ಮಾಡಿಸಿದ್ದು ಕೈಗಾರಿಕೆಗೆ. ಆ ಸಂದರ್ಭದಲ್ಲಿ ಏನು ಗೊಂದಲ ಇರಲಿಲ್ಲ, ಅವಕಾಶ ಇತ್ತು. ಸುಪ್ರೀಂ ಕೋರ್ಟು ಹತ್ತು ಲಕ್ಷ ಹೆಕ್ಟೇರ್ ರಾಜ್ಯದಲ್ಲಿಂದ ಕಡೆಗೆ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟೇರ್ಗೆ ಇಳಿತು. ಕೋಲಾರಲ್ಲಿ ನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ಹೆಕ್ಟೇರು ಅಂದ್ರೆ ಸರಿಸುಮಾರು ಹನ್ನೆರಡು ಹದಿಮೂರು ಸಾವಿರ ಎಕರೆ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಸಣ್ಣ ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರ ಹೆಕ್ಟೇರು ಅಂದ್ರೆ ಹಿಂದೆ ಏನು ಅವರು ಗುರುತಿಸಿದ್ರು ಒಂದು ಒಂದು ಹೆಕ್ಟೇರ್ ಕೂಡ ಕಮ್ಮಿ ಮಾಡುವಂತ ಪ್ರಯತ್ನ ಆ ಸಂದರ್ಭದಲ್ಲಿ ಆಡಳಿತ ಮಾಡಿದಂತ ಅವರು ಯಾರು ಗಮನ ಕೊಡಲಿಲ್ಲ. ಸುಮಾರು ಐವತ್ತು ಸಾವಿರ ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿ ಇವತ್ತು ನಮ್ಮನ್ನೆಲ್ಲ ಇಕ್ಕಟ್ಟಿಗೆ ಸಿಕ್ಸಾಕ್ಸಿರುವಂತ ಕೆಲಸ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ನಾವು ಕೈಗಾರಿಕೆಗಳ ಸ್ಥಾಪನೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾನು ಇತ್ತೀಚೆಗೆ ಒಂದು ಐನೂರು ಎಕರೆ ನಮ್ಮ ಕನ್ಶೆಟ್ಟಹಳ್ಳಿ ಭಾಗದಲ್ಲಿ ಇವತ್ತು ಅಲ್ಲಿ ಮ್ಯಾಕಸೊನ್ನೆಹಳ್ಳಿ, ಕೊಂಡತಿಮ್ಮನಹಳ್ಳಿ ಅಂತೇಳೋ ಭಾಗದಲ್ಲಿ ಸುಮಾರು ಐನೂರು ಎಕರೆ ಇವತ್ತು ಮತ್ತೆ ನೋಟಿಫಿಕೇಶನ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಭಾಗದಲ್ಲಿ ರೈತರು ಕೂಡ ಮಾತಾಡಿದ್ದೀವಿ. ಬಹಳಷ್ಟು ಜನ ನಾವು ಕೊಡ್ತೀವಿ ಜಾಗ, ಕೈಗಾರಿಕೆ ಮಾಡಲೇಬೇಕು, ಭಾಗದಲ್ಲಿ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂತಕ್ಕಂಥದ್ದಿದೆ. ಈ ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೊಂದು ವಿಚಾರ, S S L C fail ಆಗಿರ್ತಕ್ಕಂಥವ್ರು, P U C fail ಆಗಿರ್ತಕ್ಕಂಥವ್ರು, I T I ಮಾಡಿರ್ತಕ್ಕಂಥವ್ರು, diploma ಮಾಡಿರ್ತಕ್ಕಂಥವ್ರು, ಆಮೇಲೆ engineering, mechanical, mecha mechatronics, triple E, electronics, electrical, electronics and engineering, triple E, ಇವೆಲ್ಲ ಯಾರನ್ನ ಓದಿರೋಂಥ ಹುಡುಗರಿದ್ರೆ ದಯವಿಟ್ಟು ತಮ್ಮ ಮಾಹಿತಿಯನ್ನು ಕೊಡಿ. ಇವತ್ತು ನರಸಾಪುರದಲ್ಲಿ ಇರ್ತಕ್ಕಂಥ ವಿಸ್ಟ್ರಾನ್ ಸಂಸ್ಥೆಯನ್ನ ಟಾಟಾ ಕಂಪನಿಯವರು ಅದನ್ನು ಖರೀದಿ ಮಾಡಿದ್ದಾರೆ. ಅವರ ಉನ್ನತ ಅಧಿಕಾರಿಗಳು ಇವತ್ತು ನಮ್ಮ ಹತ್ರ ಬಂದಿದ್ದಾರೆ. ಹೆಚ್ಚಾಗಿ ಹೆಣ್ಣು ಮಕ್ಕಳಿದ್ರೆ ಜಾಸ್ತಿ ಅವಕಾಶ ಇದೆ, ಗಂಡು ಹುಡುಗರಿಗೆ ಅವಕಾಶಗಳು ಕಮ್ಮಿ ಇದ್ದಾವೆ. ದಯವಿಟ್ಟು ಇದನ್ನು ಗಮನಿಸಬೇಕು. ಹೆಣ್ಮಕ್ಕಳು ತೊಂಬತ್ತು ಪರ್ಸೆಂಟ್ ಹೆಣ್ಣು ಹೆಣ್ಮಕ್ಳಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ S L C P U C fail ಆಗಿರ್ತಕ್ಕಂಥವ್ರು ಕೂಡ ವಿಶೇಷ ಟ್ರೈನಿಂಗ್ ಕೊಡುವಂಥದ್ದಕ್ಕೂ ನಾವು ಒಪ್ಪಿಸ್ತಾ ಇದ್ದೀವಿ. ಒಪ್ಪಿಸಿದಾಗ ಒಂದು ವರ್ಷ ಇಲ್ಲಿ ಟ್ರೈನಿಂಗು, ಇನ್ನೊಂದು ವರ್ಷ ತೈವಾನಲ್ಲಿ ಟ್ರೈನಿಂಗ್ ಕೊಡುವಂಥ ಅವಕಾಶಗಳಿದ್ದಾವೆ. ಇವೆಲ್ಲ ರೀತಿ ಸಹಕಾರ ಕೊಡುವಂಥದ್ದಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆಯವ್ರ ಮೇಲೆ ನಾವು ಅವಲಂಬಿತವಾದ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇ ನಾವು ಹತ್ತು ವರ್ಷ ಇದ್ದಿದ್ದೇ ಆಗಿದ್ದಲ್ಲಿ ಯಾವ ರೀತಿ ನರಸಾಪುರ ವೇಮಗಲ್ನಲ್ಲಿ ಕೈಗಾರಿಕೆಗಳ ಒಂದು ಸ್ಥಾಪನೆಗಳಾಗಿದ್ದಾವೆ. ಈ ಭಾಗದಲ್ಲೂ ಕೂಡ ಯಾವುದೇ ಸಮಸ್ಯೆ ಇಲ್ದಿರ ಕೈಗಾರಿಕೆಗಳು ಸ್ಥಾಪನೆ ಆಗ್ತಾ ಇತ್ತು ಮತ್ತು ನಮ್ಮಲ್ಲೇ ನಾವು ನಮ್ಮ ಮಕ್ಕಳಿಗೆ ಉದ್ಯೋಗಗಳನ್ನ ಕೊಡಿಸುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ದುರಂತ ಇವತ್ತು ಹತ್ತು ವರ್ಷ ಕಳೆದೋಗಿದೆ. ಮುಂದೆ ನಾವು ಏನ್ ಆಗ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು ಹೆಚ್ಚು ತಮಗೆ ಈಗಾಗಲೇ ಅವ್ರು ಯಾರೋ ಅಣ್ಣ ಹೇಳಿದ್ರು, ಏನಣ್ಣ ಅವತ್ತು ಸಿಗದೆ ಇವತ್ತು ಸಿಗ್ಲಿಲ್ಲ ಅಂತ, ಇವತ್ತು ಕಾಣ್ತಾ ಇದೆ ಅಂತೇಳಿ. ಯಾಕಂದ್ರೆ ನಿಮಗೆ ಗೊತ್ತಿದೆ, ನೀವೆಲ್ಲರೂ ನನ್ನನ್ನು ಎಮ್ ಎಲ್ ಎ ಮಾಡಬೇಕು ಅಂತ ಆಸೆ ಪಟ್ರೆ, ಬಹುಶಃ ಮಿನಿಸ್ಟರ್ ಆಗ್ಬೇಕು ಅಂತ ಎಷ್ಟು ಜನ ಆಸೆ ಪಟ್ಟಿದ್ರೆಲ್ಲ ಗೊತ್ತಿಲ್ಲ. ಆದ್ರೆ ಮಿನಿಸ್ಟ್ರು ಕೂಡ ಮಿನಿಸ್ಟ್ರು ಕೂಡ ನೀವು ಅನ್ಕೊಂಡಂಗೆ ಆಯ್ತು. ಸರ್ಕಾರ ಕೂಡ ನಮ್ಮ ಸಿದ್ದರಾಮಣ್ಣವರು, ಶಿವಕುಮಾರ್ ಅವರಿಬ್ಬರು ನನಗೆ ಒಳ್ಳೆಯ ಉತ್ತಮ ಒಂದು ಖಾತೆಯನ್ನ ಕೊಟ್ಟು ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಇವತ್ತು ಓಡಾಡೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವೆಲ್ಲ ಕಾರಣಗಳಿಂದ ಆದರೂ ನಾನು ಶನಿವಾರ ಭಾನುವಾರ ಎಲ್ಲೆಲ್ಲಿ ಸಮಯ ಆಗುತ್ತೆ ಸಮಯ ತಗೊಂಡು ನಾನು ಕ್ಷೇತ್ರದಲ್ಲಿ ಜನರ ಕಷ್ಟಗಳಿಗೆ ಆಲಿಸಬೇಕು, ಕ್ಷೇತ್ರದಲ್ಲಿ ಹತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಹಿನ್ನಡೆಗೆ ನಾವು ಅದನ್ನು ಸರಿದೂಗಿಸ್ಬೇಕು ಅಂತಕ್ಕಂಥ ಕನಿಷ್ಠ ಎಲ್ಲ ಕೆಲಸಗಳು ಮಾಡ್ತಾ ಇದ್ದೀನಿ. ಮಾರ್ಚಿಂದ ಪ್ರಾರಂಭ ಆಗಿದ್ದು ಚುನಾವಣೆ ಪೂರ್ವದಲ್ಲಿ, ಅವತ್ತಿಂದ ಇವತ್ತವರೆಗೂ ನಿರಂತರವಾಗಿ ನಾನು ಕೇವಲ ಐದಾರು ಗಂಟೆ ಕಮ್ಮಿನೇ, ಐದಾರು ಗಂಟೆಗಿಂತ ಕಮ್ಮಿ ಮಾತ್ರ ನಿದ್ದೆ ಮಾಡ್ತಾ ಇದ್ದೀನಿ. ಒಂದು ದಿವಸನೂ ನನಗಾಗಿ ನಾನು ಸಮಯ ಕಳೆಯೋಕೆ ಆಗ್ತಾ ಇಲ್ಲ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಎಲ್ಲೇ ಇಲ್ಲೇ ಇವತ್ತು ಈ ಕೆಲಸಗಳನ್ನು ಮಾಡುವಂಥದ್ದು ಮಾಡ್ತಾ ಇದೀವಿ. ಈಗಾಗಲೇ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ನಮ್ಗೆಲ್ರಿಗೂ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಇವತ್ತು ಕೈವಾರ ಹೋಬಳಿಯಲ್ಲಿ ಐದು ಕೋಟಿ ರೂಪಾಯಿ ಅಷ್ಟು ನಾವು ಹಾಕ್ತಾ ಇದ್ದೀವಿ. ಈ ಒಂದು ಮುತ್ತುಕಳ್ಳಿಯಿಂದ ಕೃಷ್ಣಾಪುರದ ರಸ್ತೆ ಬಹಳ ಹಾಳಾಗಿದೆ, ಅದನ್ನು ಹಾಕ್ತಾ ಇದ್ದೀವಿ. ಇನ್ನು ಮತ್ತೆ ಇನ್ನೊಂದು ರಸ್ತೆ ನಮ್ಮ ನಾಯಂದ್ರಹಳ್ಳಿಯಿಂದ ಚಿಕ್ಕಟ್ಗೇನಹಳ್ಳಿ, ಹಿರೇಕಟ್ಗೇನಹಳ್ಳಿ ಮತ್ತು ನೆನ್ಕಲ್ಲು, ಇದಿಷ್ಟು ಸಂಪರ್ಕ ರಸ್ತೆ ಹಾಕ್ತಾ ಇದ್ದೀವಿ. ಗೋವಿಂದಪ್ಪನವರು ಒಂದು ಮೂರ್ನಾಲ್ಕು ರಸ್ತೆ ಹೇಳಿದ್ರು, ಚಿನ್ನಪ್ಪನವರು ಅಟ್ಟೂರು ರಸ್ತೆ ಹೇಳಿದ್ರು. ಈ ರೀತಿ ಪ್ರತಿಯೊಂದು ಇನ್ನ ಸುಮಾರು ಹತ್ತು ವರ್ಷಗಳಲ್ಲಿ ಒಂದು ವ್ಯವಸ್ಥಿತವಾಗಿ ರಸ್ತೆಗಳು ಆಗದೆ ಇರೋ ಕಾರಣದಿಂದ ಅವನು ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ಇವತ್ತು ಪ್ರತಿಯೊಂದು ಹೋಬಳಿಗೂ ಐದೈದು ಕೋಟಿ ರೂಪಾಯಿನ ನಾವು ಮಂಜೂರು ಮಾಡಿಸಿದ್ದೀವಿ. ಅದರಿಂದ ನನ್ನ ಅಂದಾಜು ಪ್ರಕಾರ ಸುಮಾರು ಇನ್ನೂರು ಕೋಟಿ ಬೇಕಾಗುತ್ತೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮೀಣ ರಸ್ತೆಗಳು ಮಾಡುವಂಥದ್ದು. ದಯವಿಟ್ಟು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಅವಶ್ಯಕತೆ ಇದೆ. ಅದನ್ನು ಕೂಡ ನಾವು ಮುಂದಿನ ವರ್ಷಗಳಲ್ಲಿ ನಾವು ಎಲ್ಲವನ್ನ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತೆ ಈ ಕೈವಾರದ ರಸ್ತೆ ಹಿಂದೆ ಏನು ಟೆಂಡರ್ ಆಗಿತ್ತು, ಅದು ಗುತ್ತಿಗೆದಾರರು ಕೆಲಸ ಮಾಡ್ದಿರ ನಿಲ್ಲಿಸಿದ್ರು. ಮತ್ತೆ ನಾವು ಅದನ್ನ ಸರಿಯಾದ ರೀತಿ ಅದನ್ನ ಡಿಸೈನ್ ಮಾಡಿರಲಿಲ್ಲ. ಅಲ್ಲಿ ಮೈಲಾಪುರದಿಂದ ನಾಯಂದ್ರಹಳ್ಳಿ, ನಾನು ನಾರಾಯಣಹಳ್ಳಿ ಮುಖಾಂತರ ಹೋಗುವಂಥ ಸಂದರ್ಭ ಭಾಗದಲ್ಲಿ ಬಹಳಷ್ಟು ರಸ್ತೆ ಕುಸಿದೋಗುವಂಥದ್ದಿತ್ತು. ಈಗ ಅದಕ್ಕೆ ನಾವು ಅದನ್ನ ಬರೇ ಮತ್ತೆ ಹೆಚ್ಚುವರಿಯಾಗಿ ಅದಕ್ಕೆ ದುಡ್ಡು ಕೊಡುವಂಥದ್ದಕ್ಕೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರ ಇನ್ಸ್ಪೆಕ್ಷನ್ ಕೂಡ ಮಾಡಿಸಿ ಗುತ್ತಿಗೆದಾರರಿಗೆ ಇವತ್ತು ಮನವೊಲಿಸಿ ಒಪ್ಪಿಸಿ ಈಗ ಕಾಮಗಾರಿ ಕೂಡ ಅವರು ಮಾಡ್ತಾ ಇದ್ದಾರೆ. ಸ್ವಲ್ಪ ನಿಧಾನವಾಗಿ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಬೇಗ ಮಾಡಿಸುವಂಥದ್ದು ಮಾಡ್ತಾ ಇದ್ದೀವಿ. ಈ ರೀತಿ ಇನ್ನು ಆ ಭಾಗದಲ್ಲಿ ಕೂಡ ಬಹಳಷ್ಟು ರಸ್ತೆಗಳು ಕ್ಯಾನ್ಸಲ್ ಆಗಿರುವಂಥವನ್ನೆಲ್ಲವನ್ನು ಮತ್ತೆ ಅದಕ್ಕೆ ನಾವು ಮಂಜೂರು ಮಾಡಿಸಿ ಆ ರಸ್ತೆಗಳೆಲ್ಲ ಮಾಡುವಂಥ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಮತ್ತು ತಮಗೆ ಗೊತ್ತಿದೆ, ಚಿಂತಾಮಣಿಯಲ್ಲಿ ಇವತ್ತು I T I college I T I college ಒಂದು ಏನು ನಮ್ಮ ಪಾಲಿಟೆಕ್ನಿಕ್ನ ಹಾಸ್ಟೆಲಲ್ಲಿ ನಡೀತಾ ಇದೆ. ಹಿಂದೆ ಅದಕ್ಕೆ ಮೂರು ಮೂರುವರೆ ಕೋಟಿ, ಮೂರು ಮುಕ್ಕಾಲು ಕೋಟಿ ಅಂತ ಹೇಳಿ ಸುಮಾರು ನಾಲ್ಕೈದು ಐದಾರು ವರ್ಷಗಳಿಂದ ಮಂಜೂರಾಗಿ ಜಾಗ ಕೊಡ್ದಿರ, ಜಾಗ ಕೂಡ ಸರಿಯಾಗಿ ಕೊಡೋಕ್ಕಾಗಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಕಲ್ಲು ಬಂಡೆ ಮೇಲೆ ಕೊಟ್ಟಿದ್ರು, ಮತ್ತೆ ಅದು ಪೆಂಡಿಂಗ್ ಆಗೋಯ್ತು. ಈಗ ಅದನ್ನ ಮತ್ತೆ ಜಾಗ ಬದಲಾಯಿಸಿ ಈಗ ಮತ್ತೆ ಒಂದು ಮುಕ್ಕಾಲು ಕೋಟಿ ಹೆಚ್ಚುವರಿಯಾಗಿ ಹಾಕಿಸಿ ಸುಮಾರು ಐದೂವರೆ ಕೋಟಿ ಐದೂವರೆ ಕೋಟಿಗಳಲ್ಲಿ ಈಗ ಮತ್ತೆ ಹೊಸದಾಗಿ ಇವತ್ತು ಅದನ್ನ ಮಂಜೂರು ಮಾಡಿಸಿ ಸದ್ಯದಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡುವಂಥದ್ದಾಗ್ತಾ ಇದೆ. ಮತ್ತು ನಿಮ್ಗೆಲ್ರಿಗೂ ಗೊತ್ತಿದೆ.